ನಮಸ್ಕಾರ ವೀಕ್ಷಕರೇ, welcome back to MalNad Hudgi channel. ಇವತ್ತು ನಾನು ನಿಮಗೆ ನಾವು ಹೆಂಗೆ ಗೌರಿ ಹಬ್ಬವನ್ನು ಆಚರಿಸ್ತೀವಿ ಅಂತ ತೋರಿಸ್ಕೊಡ್ತಾನೆ. ನಾವು ಕಳೆದ 20 ವರ್ಷದಿಂದ ಆಲ್ಮೋಸ್ಟ್ ನಮ್ಮ ಅತ್ತೆಯವ್ರ ಮನೆಗೆ ಹೋಗಿ ಗೌರಿ ಹಬ್ಬನ ಆಚರಿಸ್ಕೊಂಡ್ ಬರ್ತಿದ್ದೀವಿ. ನಮ್ಮ ಅಪ್ಪನೇ ಪುರೋಹಿತಿಕೆ ಮಾಡೋದಲ್ಲಿ. ಬೇರೆ ಎಲ್ಲ ಹಬ್ಬನೂ ಆಚರಿಸಿದ್ರು ಗೌರಿ ಮತ್ತು ದೀಪಾವಳಿ ಎರಡಕ್ಕೆ ನಾವು ವರ್ಷ ಇಡೀ ಕಾಯ್ತೀವಿ. ಸ್ವಲ್ಪ ಪ್ರಿಪ್ರೇಷನ್ ಜೋರಾಗೇ ಇರುತ್ತೆ, ಎಕ್ಸೈಟ್ಮೆಂಟ್ ಚೆನ್ನಾಗಿರತ್ತೆ. So let's go, let's see how we celebrate the Gauri festival in a traditional way. First ನಾವು ಬೆಳಿಗ್ಗೆ ಬೇಗ ಎದ್ದು ರೆಡಿ ಆಗ್ತಾ ಇದ್ದೀವಿ. ನೆಕ್ಸ್ಟ್ ನಾನು ನಿಮಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ನಾವೆಲ್ಲ ವರ್ಷಕ್ಕೆ ಒಂದ್ಸಲಿ ಸೇರ್ತೀವಿ, ತುಂಬ ಖುಷಿಯಾಗಿರತ್ತೆ, ವಾತಾವರಣ ಚೆನ್ನಾಗಿರತ್ತೆ.
ಕಾಣಿಸಲ್ಲ
Say hi to my vlog. Say hi to my vlog. Hi. Say hi to my vlog.
Hi, hi, hi.
Say your name.
Tejas.
No, Jute.
अच्छा, हमको सिखा रिया है।
Hi, Rushan. How are you? ಶೀತ ಆಗಿದೆ ಅಂತೆ.
ರಾತ್ರಿ ಎಲ್ಲ ಎದ್ದಿದ್ದಾನೆ. Very good. Come, Roshan, come here.
ದೊಡವ ready? Hi. ಇನ್ನೊಂದ್ಸಲಿ ಹಗ್ ಮಾಡ್ಕೊಳ್ಳಿ.
ಕರಿನಿಭಾಕೃತಿಯ ನಿಪವದನದ ಕರದ ಪಾಶದ ಮೋದಕದ ವಿಸ್ತರದ ಗಣಪತಿ ಮಾಡೆ ಮಗೆ ನಿರ್ವಿಘ್ನದಾಯಕವ. ವಿಸ್ತರದ ಗಣಪತಿ ಮಾಡೆ ಮಗೆ ನಿರ್ವಿಘ್ನದಾಯಕವ. ಗಜಮುಖನೆ ಮೆರೆವೇಕದಂತನೆ ನಿಜ ಗುಣಾನ್ವಿತ ಪರಶುಧಾರನೆ ರಜತಗಿ ಶ್ರೇಯಸ್ ತೇಜು ಅಂತ ಇದು ಒಂದು ಅಂತ ವಿಳೆದೆಲೆ ಪಟ್ಟಿಲೆಲ್ಲ ಇದೆ. ಇವಾಗ ಇಟ್ಟು ಆಮೇಲೆ ಕೊಡು ನಂಗೆ. ಬನ್ನಿ, ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಬೇಡಿಕೊಳ್ಳೋಣ ಬನ್ನಿರೇ.
ನಾವು ಫಸ್ಟಾಗಿ ಗೌರಿ ಪೂಜೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಗಂಗೆ ಪೂಜೆ ಮಾಡ್ತೀವಿ, ಗಂಗೆನ ಆಹ್ವಾನಿಸ್ಕೊತೀವಿ. ಅದಾದಮೇಲೆ ಕಲಶ ಸ್ಥಾಪನೆ ಮಾಡ್ತೀವಿ, ಅದಕ್ಕೆ ಗಂಗೆ ನೀರನ್ನು ಹಾಕಿ. ಸೊ ನಾವೀಗ ಗಂಗಾ ಪೂಜೆ ಮಾಡೋಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ.
ಕರ್ಪೂರ ಪೂಜೆ ಮಾಡೋಣ ಬನ್ನಿರೇ. ಗೌರಿ ಬರುವ ಸಂಭ್ರಮದಿಂದ.
ಹಚ್ಕೊಂಡೆ ತಗೊಂಡ್ಬರ್ತೀನಿ.
ಸಾಕು ಸಾಕು.
ಹಂಗೆ
ಬಂದಾಳು ನಮ್ಮ ಮನೆಗೆ ನಿಂದಾಳು ಗ್ರಹದಲ್ಲಿ, ಬಂದಾಳು ನಮ್ಮ ಮನೆಗೆ ನಿಂದ ಸಾಕು ಬಿಡು. ನಿಂದಾಳು ಗ್ರಹದ ನೀ ಎಷ್ಟಿಯಮ್ಮ? ಅಷ್ಟ ಸಾಕು, ಹೌದಾ, ಸಾಕು. ನಂದ ಕಂದನ ರಾಣಿ ಬೃಂದಾವನ ಬಂದಾಳು ನಮ್ಮ ಅಗರಬತ್ತಿ ತಂದು.
ಕರುಣಾಮಯಿ.
ಕರುಣಾಮಯಿ ಶ್ರೀ ತುಳಸಿ ಮಾತೆ, ಭಾಗ್ಯ ವಿಧಾತೆ, ಮಂಗಳದಾತೆ, ದಯೆ ತೋ. ಅಂಟುವ ಕಟ್ಟೆ ಉಂಡೆ
ಬೇಕು.
ಬೆಳ್ಳಿ ತಮಗೆ ಅಲ್ಲ, ನಂದು ಇಲ್ಲ.
ಇಲ್ಲಿದೆ ಬೇಕಲ್ಲ.
ನೀವೆಲ್ಲ ಒಳ್ಳೆ ಕಾಂಪಿಟೇಷನ್ ತರ ಹಾಕೊಂತ ಇದೀರಿ.
ನಂಗೆ ರಂಗೋಲಿನೇ ಕೊಡ್ತಿಲ್ಲ, ನಂಗೆ ತಮ್ಗೆ ಇದ್ ಕೊಡ್ರಿ, ನನ್ ತಮ್ಗೆ
ಅಕ್ಕ ಇಟ್ಕೊಳ್ಳಿ, ಬರಲ್ಲ ನಂದು.
ರಂಗೋಲಿ ಇದೆಯಮ್ಮ ಅಲ್ಲಿ?
ರಂಗೋಲಿ ರಂಗೋಲಿ ಕೊಡೋದು, ಅಲ್ಲಿ ಕೊಡೋದು, ರಂಗೋಲಿ ಕೊಡು. ಕೊಟ್ಟು ಇಲ್ಲ ಕೊಡು ಕೊಡು ಕೊಡಿಲ್ಲ.
ಮಮ್ಮ you very behind. ಮಮ್ಮ ಅಂತೂ ಚೆನ್ನಾಗಿಲ್ಲ. ಕಿರಣ ಅವ್ರು ಬಾರಿ ಚೆನ್ನಾಗಿದೆ ರಂಗೋಲಿ.
ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ಮ ಮನೆಯವ್ರು ನಮಸ್ಕಾರ ಮಾಡ್ಕೊಂಬಂದ್ರ ಎಲ್ಲರಿಗೂ?
ನಾ ಮಾಡಿದ್ದೀನಿ.
ಹಾಕಿದೆ ಆದ್ರೆ
ಅಮ್ಮ ಮಾಡ್ದ್ಯಮ್ಮ?
ಎಲ್ಲರೂ ಪುರೋಹಿತರಿಗೆ ನಮಸ್ಕಾರ ಮಾಡಿದ್ರಾ?
ಮಾಡೇ ಇಲ್ಲ.
ಮಾಡ್ಬೇಕು, ಪುರೋಹಿತರಿಗೆ ಮಾಡ್ಬೇಕು.
ಗಂಡಂದ್ರಿಗೂ ಮಾಡ್ಬೇಕು.
ನಾ ಮಾಡಾಯ್ತು.
ಯಾವ್ದಾ ಪಾಪ ವಿಡಿಯೋ ಈಗ ಮಾಡ್ತೀಯ ಅವಳು.
ನೀ ತಗೊಳ್ಳಿ.
ಬಿಟ್ಟಿಸ್ಕೋಪ್ ನಿನ್ಗೆ, ತೇಜುಗ್ ಬಿಟ್ಟಿಸ್ಕೋಪು.
ರಮೇಶ್ ಕೊಡ್ತಾರೆ ಅನ್ಕೊಳ್ಳಿ.
ಯಾರಿಗೆ ಕೊಡ್ಬೇಕು?
ಬಟ್ಟೆ ರಾಮಕೃಷ್ಣಗೆ ಸಾಹೇಬ್ರೆ, ಬಟ್ಟೆ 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 ಮಾಡ್ಕೊಡಕ್ಕೆ ಸಾವಿತ್ರಿ ನೋಡ್ಲೇ ಇಲ್ಲ, ಕೊಡ್ತಾನೆ.
ಆಂಜನೇಯ ವಿದ್ಮಹೇ ತತ್ಪಗರ್ಭಾಯ ಧೀಮಹಿ ತನ್ನಃ ಶಂಖ ಪ್ರಚೋದಯಾತ್.
ಏನಾಗ್ತಿದೆ ಇದು?
ಆ ಶಂಖ ನೀರನ್ನ ಆ ಕಲಶಕ್ಕೆ ಹಾಕ್ತೇವೆ.
ಶುರು ಮಾಡ್ತಾ ಇದ್ದೀವಿ ಈಗ. ಕಲಶ ಪೂಜೆ, ಶಂಖ ಪೂಜೆ ಗಂಟೆ.
ಆ ಕಲಶಕ್ಕೆ, ಈ ಕಲಶಕ್ಕೆ ನಿಮ್ಮ ಕಲಶ ಪಂಚಪಾತ್ರೆ ಬಂದಿಯಲ್ಲ, ಪಂಚಪಾತ್ರೆ ಹಾಕ್ಬಿಡು.
ಮಾಮ
ಹಾಂ, ಲಾಸ್ಟ್ ಆತ್ಮ ಇವ್ರಿಗೆಲ್ಲ ಪ್ರೋಕ್ಷಣೆ ಮಾಡು ಒಂದು ಶಂಖ ಆತ್ಮ.
ನಿಮ್ಗೆ ತಲೆ ಮೇಲೆ
ಬಾಕಿ ನೀರು ಅಲ್ಲೇ ಚೆಲ್ಬಿಡು, ತಟ್ಟೆ ಬಿಟ್ಬಿಡು, ಮತ್ತು ನೀರು ಶಂಖ ನೀರು ತುಂಬ ಅಲ್ಲಿ ಇಟ್ಬಿಡು.
ನಿಮ್ಗೆ ಹಾಕ್ಲಾ?
ಓ ಉಪ್ಮಾ ಯಾಕೋ ಸಖತ್ತಾಗಿದ್ದಂಗಿದೆ, ಮಸ್ತಾಗಿ ಘಮ ಘಮ ಅನ್ನಕತ್ತಾವೆ. ಹಾಕಲ್ಲ.
ಸ್ವಲ್ಪ ನನಗೆ ಸಾಕು.
ಇಡೆ. ಓಕೆ.
ಬಿದ್ದಿಲ್ಲ ಬಿದ್ದಿಲ್ಲ. ಎಲ್ಲ ಆದ್ಮೇಲೆ ಅರ್ಶಿನ ಕುಂಕುಮ ಎಲ್ಲದೂ ಆದ್ಮೇಲೆ ಸ್ವಲ್ಪ ಮೇಲ್ಮೇಲೆ ಹಾಕಿದೆ.
ಗಂಗೆ ನೀರನ್ನು ತಂದಾದ್ಮೇಲೆ ಎಲ್ಲರೂ ತಮ್ಮ ಪಂಚಪಾತ್ರೆಗೆ ಇಂಡಿವಿಜುವಲ್ ಆಗಿ ತಗೊಂಡು ಅದನ್ನ ಶುದ್ಧ ಮಾಡಿ ಪೂಜೆ ಸ್ಟಾರ್ಟ್ ಮಾಡಾಯ್ತು. ಈಗ ಗೆಜ್ಜೆ ವಸ್ತ್ರನೂ ಏರ್ಸಾಯ್ತು. ಗೆಜ್ಜೆ ವಸ್ತ್ರ ಏರ್ಸಾದ್ಮೇಲೆ ಎಷ್ಟು ಗೌರಿ ಚೆನ್ನಾಗಿ ಕಾಣ್ತದಳಲ್ವಾ. ಇದಾದ್ಮೇಲೆ ನಾವು ಹಲಿಗೆ ಆರತಿ ಮಾಡ್ತೀವಿ.
ನೀನಕ್ಕೆ ಇಟ್ಕೊಂಡಿದ್ದಿ?
ಲೀಲಾಮಯಿ ಮಾಯೆ
ಕೊಡಕ್ಕೆ ಬಂದೆ.
ವಾ.
ಲಯ ಭಯಹಾರಿ ಕರುಣೆಯ ತೋರೆ ವರವಿ.
ಮಡಿಕಣೋ ಮಡಿಕೋ ಎಲ್ಲ.
ಏ ನನ್ಗೆ ಹೊಡಿತಾಳ.
ಶ್ರೀ ಗೌರಿಗೆ ಆರುತಿಯನು ನಾರಿಯರೆಲ್ಲರೂ ಬೆಳಗುತ್ತಿವು ಒಲಿಯುತ್ತ ಬಾಬಾ ತಾಯೇ.
ಎಲ್ಲ ತರ ಆರತಿ ಆದ್ಮೇಲೆ 16 ತೊಡ್ಲಿನ ಆರತಿನೂ ಮಾಡ್ತೀವಿ.
ಸಾವಿರ ಕೊರಳನು ಮನದೇ ಏನು ಭಾವೋನ್ಮಾದ ಚಂದನಲೇಪಿತ ಸುಂದರವದನೆ.
ಪೂಜೆ ಎಲ್ಲ ಮುಗಿದ್ಮೇಲೆ ಒಬ್ರಿಗೊಬ್ರಿಗೆ ಗೌರಿ ದಾರವನ್ನ ಕಟ್ಕೊತಾರೆ. ಇಲ್ಲಿ ನನಗೆ ಅತ್ತೆ ಗೌರಿ ದಾರ ಕಟ್ತಾ ಇದಾರೆ. ನೆಕ್ಸ್ಟ್ ಭಾಗ್ಯನವನ್ನ ಕೊಟ್ಕೊಂತಾರೆ ಒಬ್ರನ್ನೊಬ್ರಿಗೆ.
ಸೇಸು ಹೆಂಗಿದೆ? ಹೆಂಗೆ ತೆಗೆದು?
ಅರೆ, ನೀವೇ ತೆಕ್ಕೊಳ್ಳಿ ಇಲ್ಲಿಂದ ಇಲ್ಲಿ ಇದು. ತಗೋ.
ಬಂತು ಬಂತು.
How is it? ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆಯಾ?
ಒಂಥರ ಕಲಾಕಂದ್ ಬರ್ಫಿದ್ದಂಗೆ ಇದೆ.
ಕಲಾಕಂದ್ ಥರನೇ ಇದೆ, ಹೌದು ಟೇಸ್ಟ್.
ಹೇಗೆ ತೆಗೆಯೋದು?
ಇಲ್ಲೇ ಕೂತಿಯ ಸಾಯ್ತು, ನಾ ಹೇಳ್ತೀನಿ.
Later, I was given this cubic puzzle to solve to make a cube for my brother as a challenge, but I was complaining him about not making a reel with
ಒಂದು ರೀಲ್ ಮಾಡೋಣ ಅಂತ ಹೇಳಿದೆ.
ladies ಎಲ್ಲ ಹಿಡ್ಕೋ ಹಾಕ್ಬೋದು.
me.
ಅದು ಸಾವಿತ್ರ ಕಟ್ಟಿದ್ದು, ಅದು ಬಾಳೆ ಮರ ಕಟ್ಟಿ ಅದಕ್ಕೆ ಅಂತ ಕಂಬಕ್ಕೆ ಕಟ್ಟೆ ಅದು.
ಲೇಡೀಸ್ ಎಲ್ಲ ಹೋಗ್ಬಿಟ್ರಲ್ಲ ಅಲ್ಲಿ.
So let's see whether I was able to solve the puzzle or not.
ಯಾರು ಹೀಟರ್ ಹಾಕ್ತಾರೆ?
ಅದು ಕ್ಲೀನ್ ಆಯ್ತಾ ಕಿರಣ? ಕ್ಲೀನ್ ಮಾಡ್ಬೇಕು ಇನ್ನು.
मुझे अपने घर जाना है।
ಊಟಕ್ಕೆ ರೆಡಿ ಮಾಡ್ಬೇಕಲ್ಲ ಇವೆಲ್ಲ ಫರ್ನಿಚರ್ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು.
ಏ, ಇದು ಚೆನ್ನಾಗಿದೆ, ಈ ಶೇಪ್ ಚೆನ್ನಾಗಿದೆ. Can you agree on this?
ಅದ್ರಲ್ಲಿ ಸುಮಾರು ಒಳ್ಳೊಳ್ಳೆ ಶೇಪ್ ಆಗ್ತವೆ.
ಅಲ್ಲ, ಏ ನೋಡಿ, another shape. Do you approve?
A few moments later. One eternity later.
Almost done. Yeah! Yeah! I done it for the twice. Second time in a row.
ಅವತ್ತು ಸಂಜೆನೆ ನಾವು ಗೌರಮ್ಮನ ಕಳ್ಸ್ಕೊಟ್ಟು ವಿಸರ್ಜನೆ ಮಾಡಿ ನೆಕ್ಸ್ಟ್ ಇಯರ್ ಮತ್ತೆ ಬಾರಮ್ಮ ಅಂತ ಹೇಳಿ. So that's it guys for today's vlog.